G M M news Kannada.
ದಲಿತ ಸಂಘರ್ಷ ಸಮಿತಿ shidlagatta ತಾಲೂಕು ಶಾಖೆ ವತಿಯಿಂದ ದಲಿತರ ಮೂಲಭೂತ ಹಕ್ಕುಗಳ ಈಡೇರಿಕೆಗಾಗಿ ಇವತ್ತು ತಾಲೂಕು ಕಚೇರಿ ಮುಂದೆ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಎಲ್ಲ ದಲಿತ ಸಂಘರ್ಷ ಸಮಿತಿಯ ನಾಯಕರು ಭಾಗವಹಿಸಿ ಈಗಾಗಲೇ ಹಲವಾರು ವಿಚಾರಗಳನ್ನು ತಮ್ಮ ಮುಂದೆ ಚರ್ಚೆ ಮಾಡಿದ್ದಾರೆ. ದಯವಿಟ್ಟು ಒಂದನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ಆಗ್ತಾ ಇತ್ತ ಅಂತ ಇಂಥ ಸಂದರ್ಭದಲ್ಲಿ ಇವತ್ತು ಮೂಲಭೂತ ಸೌಕರ್ಯಗಳಿಗಾಗಿ ಇವತ್ತು ನಾವು ಹೋಗ್ತಾ ಹೋರಾಟ ಮಾಡಬೇಕಾಗಿರ್ತಕ್ಕಂಥ ಒಂದು ಸನ್ನಿವೇಶ ಬಂದಿರೋದು ಕೂಡ ನಿಜವಾಗ್ಲೂ ಕೂಡ ಈ ದೇಶದ ದುರಂತ ಅಂತ ನಾವು ಇವತ್ತು ಭಾವಿಸ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ನಾವು ನಮಗ ಗೊತ್ತಿರೋ ಹಾಗೆ ಪ್ರತಿಯೊಬ್ಬ ಮನುಷ್ಯರಿಗೂ ಕೂಡ ಬೇಕಾಗಿರ್ತಕ್ಕಂಥ ಮನೆ ಆಗಿರ್ಬೋದು, ನಿವೇಶನ ಆಗಿರ್ಬೋದು, ಕಡೆಗೆ ಸತ್ತಾದ್ರೆ ಒಂದು ಸ್ಮಶಾನ ಆಗಿರ್ಬೋದು ಆಗಿರ್ಬೋದು ಇವೆಲ್ಲ ಕೂಡ ಮೂಲಭೂತ ವ್ಯವಸ್ಥೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಳಪಟ್ಟಿರ್ತಕ್ಕಂಥ ಕೆಲಸಗಳಾಗಿರ್ತವೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಮೂಲಭೂತ ಸೌಕರ್ಯಗಳಾಗಿ ಇವತ್ತು ನಾವು ಹೋರಾಟ ಮಾಡಬೇಕಾಗಿ ಬಂದಿರೋದು ಒಂದು ದುರಂತನೇ ನಾವು ಇವತ್ತು ಭಾವಿಸ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ನಾವು ಎಲ್ರಿಗೂ ಗೊತ್ತಿದೆ, ಸುಮಾರು ನಮಗೆ ಬಡವರಿಗಾಗಿ ಇರ್ತಕ್ಕಂಥ ವಸತಿ ನಿಗಮಗಳಿರ್ಬೋದು, ವಸತಿ ಸಮಿತಿಗಳಿರ್ಬೋದು, ಎಲ್ಲ ಇದ್ರೂ ಕೂಡ ಇವತ್ತು ಸುಮಾರು ನಮಗೆ ಏಳೆಂಟು ವರ್ಷ ಆಗಿದೆ ಮನೆ ಮಂಜೂರಾಗಿ ಇವತ್ತು ನಮ್ಮ ಕರ್ನಾಟಕದಲ್ಲಿ. ಎಲ್ರಿಗೂ ಗೊತ್ತಿದೆಯಾ? ಯಾರಿಗಾದ್ರೂ ಮನೆ ಮಂಜೂರಾಗ್ತಾ ಇದೆಯಾ? ಯಾವ್ದಾದ್ರು ಗ್ರಾಮ ಪಂಚಾಯತಿನಲ್ಲಿ ನಾವು ಯಾವ್ದಾದ್ರು ಗ್ರಾಮ ಸಭೆ ಮಾಡಿ ಮನೆಗಳು ಮಂಜೂರು ಮಾಡೋಕ್ಕಾಗ್ತಾ ಇಲ್ಲ, ನಿವೇಶನಗಳು ಮಂಜೂರು ಮಾಡೋಕ್ಕಾಗ್ತಾ ಇಲ್ಲ. ಇವೆಷ್ಟ ಇವೆಲ್ಲ ಕೂಡ ನಮಗೆ ಪ್ರತಿಯೊಬ್ಬರಿಗೂ ಕೂಡ ಬೇಕಾಗಿರ್ತಕ್ಕಂಥ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ಸೌಕರ್ಯಗಳು, ಆದ್ರೆ ಅವೆಲ್ಲ ಕೂಡ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ.
ತಾಲೂಕು ಆಡಳಿತ ಮತ್ತು ಜನಪ್ರತಿನಿಧಿಗಳು ಅವರು ಕಣ್ಣು ಮುಚ್ಕೊಂಡು ನಿದ್ದೆ ಹೋಗ್ತಾ ಇದ್ದಾರೆ. ಅವರನ್ನ ಬಡಿದು ಎಬ್ಬಿಸಿ ನಮ್ಮ ಸಮಸ್ಯೆಗಳು ಈ ತರ ಇದೆ, ಬಂದು ಬಗೆಹರಿಸಿ ಅಂತ ಅವರಿಗೆ ಎಚ್ಚರಿಕೆ ಕೊಡುವ ಸಲುವಾಗಿ ನಾವು ಈ ಒಂದು ಹೋರಾಟವನ್ನ ಈ ಸಂದರ್ಭದಲ್ಲಿ ರೂಪಿಸಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವು ತಾಲೂಕು ಆಡಳಿತ ಮತ್ತು ನಮ್ಮ ಜನಪ್ರತಿನಿಧಿಗಳಿಗೆ ಒಂದು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡೋದೇನಪ್ಪಾ ಅಂತಂದ್ರೆ, ಈ ಕರಪತ್ರದಲ್ಲಿರ್ತಕ್ಕಂಥ ನಮ್ಮ ಎಲ್ಲಾ ಬೇಡಿಕೆಗಳು ಕಾನೂನುಬದ್ಧವಾಗಿ ಮತ್ತು ನ್ಯಾಯಬದ್ಧವಾಗಿದ್ರೆ ಮಾತ್ರ ನಮಗೆ ಕೊಡಿ, ಇಲ್ಲಿಗಲ್ಲಿದ್ರೆ ನೀವು ಕೊಡಬೇಡಿ. ನಾವು ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ನಮ್ಗೇನ್ ಸೌಲಭ್ಯಗಳು ಸಿಗ್ಬೇಕಾಗಿದೆ ಅದನ್ನು ಮಾತ್ರ ನಿಮ್ಮನ್ನ ನಿಮ್ಮ ಹತ್ರ ಕೇಳ್ತಾ ಇದ್ದೀವಿ. ಅದನ್ನ ತಾವು ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕಾಗ್ತದೆ. ನೀವೇನಾದ್ರೂ ನಮ್ಮ ಬೇಡಿಕೆಗಳನ್ನ ಒಂದು ತಿಂಗಳ ಒಳಗಾಗಿ, ಈ ಬೇಡಿಕೆಗಳ ಏನಿದೆ ಇದನ್ನ ಒಂದು ತಿಂಗಳ ಒಳಗಾಗಿ ನಮ್ಗೆ ಬಗೆಹರಿಸದೆ ಕೊಡದೇ ಇದ್ರೆ ನಾವು ಈ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸೋದಿಲ್ಲ. ಇವತ್ತು ಏನು ಸಾಂಕೇತಿಕವಾಗಿ ಒಂದು ಬೃಹತ್ ಪ್ರತಿಭಟನೆ ನಂಬ್ಕೊಂಡು ತಮ್ಗೆ ಎಚ್ಚರಿಕೆ ಕೊಡ್ಲಿಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಇವತ್ತು ಮನವಿ ಪತ್ರ ಕೊಡುವಂತ ಸಂದರ್ಭದಲ್ಲಿ ಈಗ ತಹಶೀಲ್ದಾರ್ ಈಗ ತಾನೇ ಎಲ್ಲೋ ಹೋಗಿದ್ದಾರೆ. ಅವರ ಅಧಿಕಾರಿಗಳು, ಅವರ ಅಧೀನದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಇದನ್ನೆಲ್ಲ ಕೇಳಿಸ್ಕೋಬೇಕು, ಅವ್ರಿಗೆ ತಲುಪಿಸ್ಬೇಕು. ಅವ್ರು ಬಂದಾಗ್ಲೂ ಕೂಡ ನಾವು ಈ ಮಾತುಗಳನ್ನ ಅವ್ರಿಗೆ ಹೇಳ್ತೀವಿ. ನೀವೇನಾದ್ರೂ ಬಗೆಹರಿಸದೆ ಹೋದ್ರೆ ದಲಿತ ಸಂಘರ್ಷ ಸಮಿತಿಗೆ ಹೋರಾಟ ಏನು ಹೊಸದೇನಲ್ಲ. ಈ ರಾಜ್ಯದಲ್ಲಿ ಹೋರಾಟವನ್ನ ಹುಟ್ಟಾಕಿರ್ತಕ್ಕಂಥದ್ದು ದಲಿತ ಸಂಘರ್ಷ ಸಮಿತಿ. ನಮ್ಗೆ ಅಧಿಕಾರಿಗಳ ಕೈಯಲ್ಲಿ ಯಾವ ತರ ನಮ್ಮ ಕೆಲಸಗಳು ಮಾಡಿಸ್ಕೋಬೇಕು, ಯಾವ ರೀತಿ ಹೋರಾಟಗಳು ರೂಪಿಸ್ಬೇಕು ಅನ್ನೋದು ನಮ್ಮ ಹಿರಿಯರಿಂದ ನಾವು ಕಲ್ತಿದ್ದೀವಿ. ನಮ್ಗೆ ಇವತ್ತು ಕೂಡ ನಮ್ಮ ರಕ್ತದಲ್ಲಿ ರೂಢಿಗತವಾಗಿ ಬಂದ್ಬಿಟ್ಟಿದೆ. ನೀವೇನಾದ್ರೂ ನಮ್ಮ ಬೇಡಿಕೆಗಳನ್ನ ಬಗೆಹರಿಸದೆ ಹೋದ್ರೆ ನಾವು ಮತ್ತೆ ಮತ್ತೆ ಇನ್ನೂ ಉಗ್ರವಾದ ರೀತಿಯಲ್ಲಿ ಹೋರಾಟಗಳನ್ನ ರೂಪಿಸ್ಬೇಕಾಗ್ತದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಇನ್ನೂ ನಮ್ಮ ಹಿರಿಯರು, ಅನೇಕ ಹಿರಿಯರು ಮಾತನಾ ಮಾತಾಡೋರು.
ಅಂತಿದ್ದ ಜಿ ಎಸ್ ನಾಯಕ್ ಅಂತ. ದಲಿತರೇನಾದ್ರೂ ತಮಟೆಗಳು ಎತ್ಕೊಂಡು ಎ ಸಿ ಆಫೀಸ್ ಹತ್ರ ಹೋಗಿ ಹೊಡೆದ್ರೆ ಅವನ ಅಧಿಕಾರಿಗಳನ್ನೆಲ್ಲ ಕರೆಯೋರು, A C G S Nayak ಅಂತ ಕರೆದ್ಬಿಟ್ಟು ಅಧಿಕಾರಿಗಳು ಹೇಳ್ತಾ ಇದ್ರು, ನೋಡ್ರಿ ಕಟ್ಟ ಕಡೆಯ ವ್ಯಕ್ತಿ, ಗುಡಿಸಲಲ್ಲಿರ್ತಕ್ಕಂಥ ವ್ಯಕ್ತಿ, ಪೆಟ್ಟಿಗೆ ಅಂಗಡಿಗಳ ಮುಂದೆ ಮಲಗುವಂತ ವ್ಯಕ್ತಿಗಳು, ಬೀದಿಯಲ್ಲಿ ಏನೂ ಇಲ್ಲ ಅಂತಕ್ಕಂಥದ್ದು ಓಡಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು ನಮ್ಮ ಕಚೇರಿ ಮುಂದೆ ಬಂದು ತಮಟೆಗಳನ್ನ ಹೊಡಿತಾ ಇದಾರಲ್ಲ, ಅದು ತಮಟೆ ಹೊಡಿತಾ ಇರ್ತಕ್ಕಂಥದ್ದಲ್ಲ, ಆ ತಮಟೆಯ ಶಾಪ ನಮಗ್ ತಗುಲುತ್ತೆ. ಆ ತಗುಲ್ದಿರ ಇರ್ಬೇಕಾದ್ರೆ ಅವ್ರು ಏನನ್ನ ಕೇಳ್ತಾ ಇದ್ದಾರೆ ತುರ್ತಾಗಿ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತಕ್ಕಂಥದ್ದು ಅವತ್ತು ಅಧಿಕಾರಿಗಳಿಗೆ ಆ ಜಿ ಎಸ್ ನಾಯಕ್ ಅಂತ ಒಬ್ಬ ಎ ಸಿ ಹೇಳ್ತಾ ಇದ್ದ. ತಹಸೀಲ್ದಾರ್ ಕೇಳ ಕೇಳಿಸ್ಕೊತಾ ಇದ್ರು, ನಾನು ಹೇಳ್ತಾ ಇದ್ದೀನಿ. ಪಾಪ ಸುಮಾರು ಜನ ಸ್ನೇಹಿತರು ಹೇಳ್ತಾ ಇದ್ರು, ತಹಸೀಲ್ದಾರ್ ಒಳ್ಳೆಯವರು ಪಾಪ ಅಂತ. ನಾನು ನಿಜವಾಗ್ಲೂ ಕೂಡ ಒಳ್ಳೆಯವರನ್ನ ಒಳ್ಳೆಯವರು ಅಂತಾನೆ ಬಯಸ್ತೀನಿ, ಒಳ್ಳೆಯವರನ್ನ ಒಳ್ಳೆಯವರಂತಾನೆ ಬಯಸ್ತೀನಿ. ಆದ್ರೆ ನಿಮ್ಮ ಕೈ ಕಾಲಿಗೆ ಕೆಲಸ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿದಾರಲ್ಲ, ಅವರನ್ನ ಯಾವ ರೀತಿ ಚುಚ್ಚಿ ಬಡವರು ನಿಮ್ಮ ಆಫೀಸ್ ಸುತ್ತಲೂ ತಿರುಗದೆ ಹಂಗೆ ಮಾಡ್ತಿರೋ ಅದು ನಿಮ್ಮ ಜವಾಬ್ದಾರಿ ಕೂಡ ಆಗಿರ್ತದೆ. ಯಾಕಂದ್ರೆ ಈ ತಾಲೂಕಿನ ಈ ಕ್ಷೇತ್ರದ ದಂಡಾಧಿಕಾರಿಗಳು ತಾವು ಏನೋ ಹದಿನೈದು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಹದಿನೈದು ಬೇಡಿಕೆಗಳು ಕೂಡ ಸಂಬಂಧಪಟ್ಟಂತ ರೆವಿನ್ಯೂ ಇಲಾಖೆಗೆ ಸೇರಿರ್ತಕ್ಕಂಥ ಬೇಡಿಕೆಗಳಲ್ಲ, ರೆವಿನ್ಯೂ ಇಲಾಖೆಗೆ ಸೇರಿರ್ತಕ್ಕಂಥ ಬೇಡಿಕೆಗಳಲ್ಲ. ಇ ಒ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳಾಗಿರ್ಬೋದು, ಅಬಕಾರಿ ಇಲಾಖೆಗೆ ಸೇರಿರ್ತಕ್ಕಂಥ ಬೇಡಿಕೆಗಳಾಗಿರ್ಬೋದು, ಅದು ಇನ್ನಿತರ ಇಲಾಖೆಗೆ ಸೇರಿರ್ತಕ್ಕಂಥ ಬೇಡಿಕೆಗಳಾಗಿರ್ಬೋದು, ಇವೆಲ್ಲ ಕೂಡ ಈ ಕ್ಷೇತ್ರದ ನೀವು ದಂಡಾಧಿಕಾರಿಗಳಾಗಿರ್ತಕ್ಕಂಥವ್ರು ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕರೆಸಿ ಅವ್ರ ಕಡೆಯಿಂದ ಶಾಪ ನಮ್ಗೆ ತಗಲಬಾರದು. ನೋವುಂಟಂತ ಕಣ್ಣೀರನ್ನ ದಿನನಿತ್ಯ ಕೊಡ್ತಕ್ಕಂಥ ಮಕ್ಕಳ ಕಡೆಯಿಂದ ನಮ್ಗೆ ಶಾಪ ಆಗಬಾರ್ದು. ನಾಳೆ ನಮ್ಮ ಮಕ್ಕಳು ಕೂಡ ನೆಮ್ಮದಿಯಿಂದ ಗೌರವದಿಂದ ಬದುಕಬೇಕು, ಅವ್ರಿಗೂ ಒಳ್ಳೆ ರೀತಿಯ ಶಿಕ್ಷಣ ಸಿಗ್ಬೇಕಾದ್ರೆ ಇವ್ರ ಬೇಡಿಕೆಗಳನ್ನ ತುರ್ತಾಗಿ ಮಾಡ್ಕೊಡ್ಬೇಕು ಅಂತಕ್ಕಂಥ ಕನಸುಗಳನ್ನ ಇಟ್ಕೊಂಡು ತಹಸೀಲ್ದಾರ್ ಏನಾದ್ರು ಕೇಳಿಸ್ಕೊಂತ ಇದ್ರೆ ಅಥವಾ ಇನ್ನ ಯಾರಾದ್ರೂ ಎ ಸಿ ಡಿ ಸಿ ಏನಾದ್ರು ಬಂದಿದ್ರೆ ದಯವಿಟ್ಟು ಕೇಳಿಸ್ಕೊಂಡು, ನಾನು ಡಿ ಸಿ ಅವರಲ್ಲೂ ಕೂಡ ಹೇಳ್ತೀನಿ, ನೀವು ಬರೀ ಆಫೀಸಲ್ಲಿ ಕುತ್ಕೊಂಡು ಮೀಟಿಂಗ್ ಮಾಡ್ಕೊಂಡ್ರೆ ಆಗಲ್ಲ. ಆಫೀಸ್ ಮೀಟಿಂಗು ಎಷ್ಟರ ಮಟ್ಟಿಗೆ ಅದು ಜಾರಿ ಆಗಿದೆ ಅಂತಕ್ಕಂಥದ್ದು ಕೂಡ ಗಮನಿಸಿದ್ರೆ ಮಾತ್ರನೇ ಈ ವರ್ಗಗಳಿಗೆ ಸಾಮಾಜಿಕ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವೊಂದು ಸಾರಿ ಹೇಳಿದ್ವಿ, ಇದೇ ರೀತಿ ರಾಮಬಾಬು ಹೇಳಿದ್ದ ಅಕ್ಕಿ ಪಿಕ್ಕಿ ಜನಾಂಗದ್ದು ಸಾಗುವಳಿ ಚೀಟಿ ಕೊಟ್ಟು ಪಾಡಿ ಕೊಟ್ಟು ಮಧ್ಯದಲ್ಲಿ ಫಾರೆಸ್ಟ್ ಅವರು ಇಂಟರ್ಫರೆನ್ಸ್ ಆದಾಗ ನಾವ್ ಹೇಳಿದ್ವಿ ಹಿಂಗೇನ ಎ ಸಿ ಮುಂದೆ, ಫಸ್ಟ್ ನೀವೇನಾದ್ರೂ ಅಟ್ರಾಸಿಟಿ ಕೇಸ್ ಬುಕ್ ಮಾಡೋದಾದ್ರೆ ಫಸ್ಟ್ ಮಾಡಬೇಕಾಗಿರ್ತಕ್ಕಂಥದ್ದು ತಹಸೀಲ್ದಾರ್ ಮೇಲೆ, ಇಲ್ಲ ಅರಣ್ಯ ಇಲಾಖೆ ರೇಂಜರ್ ಮೇಲೆ ಮಾಡ್ಬೇಕು. ಹಂಗೆ ಆಗ್ಬೇಕು. ಯಾಕಂದ್ರೆ ಸರ್ಕಾರಿ ಪಾಣಿ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರ, ಸಾಗುವಳಿ ಚೀಟಿ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರ, ಸ್ಕೆಚ್ ಹಾಕಿ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರನೇ, ಅವನ್ ಕರ್ಕೊಂಡೋಗಿ ಭೂಮಿಯಲ್ಲಿ ಬಿಟ್ಟಿರ್ತಕ್ಕಂಥದ್ದು ಸರ್ಕಾರನೇ, ಎಲ್ಲಾ ಸರ್ಕಾರನೇ ಆಗಿರುವಾಗ ಇದು ಭೂಮಿ ನಿಮ್ಮದು ಅಲ್ಲ ಅಂತ ಮಾತಾಡೋದು ಸರಿ ಇದೆಯಾ? ಸರಿ ಇದೆಯಾ? ಇದುವರೆಗೂ ಕೂಡ ನಿಮಗೆ ಮನೆಯಲ್ಲಿರ್ತಕ್ಕಂಥ ಮನೆ ಕೊಡ್ಲಿಕ್ಕೆ ನಿಮ್ಗೆ ಶಕ್ತಿ ಇಲ್ಲ. ನಿಮಗೆ ಯಾರ ಮನೆಯಲ್ಲಿ ಕರೆಂಟ್ ಇಲ್ಲ ಅವ್ರಿಗೆ ಕರೆಂಟ್ ಕೊಡೋಕೆ ಶಕ್ತಿ ಇಲ್ಲ ನಿಮಗೆ. ಎಷ್ಟು ಮನೆಗಳಲ್ಲಿ ಇನ್ನೂ ಕೂಡ ಅವ್ರ ರಕ್ಷಣೆ ಇಲ್ದಿರ್ತಕ್ಕಂಥವ್ರಿಗೆ ರಕ್ಷಣೆ ಕೊಡ್ಲಿಕ್ಕೆ ನಿಮ್ಗೆ ಶಕ್ತಿ ಇಲ್ಲ. ನಾವು ಎಲ್ಲರೂ ಕೂಡ ಉದ್ಧಾರ ಮಾಡ್ಬಿಡ್ತೀವಿ ಅಂತ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತು ಇಂಥ ಒಂದು ದೊಡ್ಡ ಮಟ್ಟದ ಹೋರಾಟವನ್ನ ಎರಡು ಜಿಲ್ಲೆಗೂ ಕೂಡ ಮುಟ್ಟುವಂತ ರೀತಿಯಲ್ಲಿ ರಾಜ್ಯ ಸಮಿತಿ ಪದಾಧಿಕಾರಿಗಳು ಕೂಡ ಇವತ್ತು ಬಂದಿದ್ದಾರೆ. ಅವ್ರಿಗೂ ಕೂಡ ಮನವೊಲಿಸುವಂತ ರೀತಿಯಲ್ಲಿ, ಅವ್ರಿಗೂ ಗೊತ್ತಾಗೋ ರೀತಿಯಲ್ಲಿ ಒಂದು ಚ ಆ ಹೋರಾಟ ತಾವು ಮಾಡಿದ್ದೀರಿ. ನಿಜವಾಗ್ಲೂ ಕೂಡ ಸಂತೋಷ ಆಗ್ತದೆ ತಾಲೂಕು ಕಮಿಟಿ ಮತ್ತು ಜಿಲ್ಲಾ ಸಮಿತಿಗೆ. ನಾನು ಈ ಹೋರಾಟವನ್ನ ದಯವಿಟ್ಟು ನಾನು ಜಿಲ್ಲಾ ಸಮಿತಿಯಲ್ಲಿ ಮತ್ತು ತಾಲೂಕು ಸಮಿತಿಯಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಒಂದೊಂದು ತಾಲೂಕಲ್ಲಿ ನೀವು ಒಂದು ದಿನ ಮಾಡಿದ್ರೆ ಆಗೋದಿಲ್ಲ. ಸರ್ಕಾರಗಳಿಗೆ ಏನಾದರೂ ಎಚ್ಚೆತ್ಕೊಳ್ಬೇಕಾದ್ರೆ ಜಿಲ್ಲೆಯ ಎಲ್ಲಾ ತಾಲೂಕಲ್ಲಿ ಕೂಡ ಏಕಕಾಲದಲ್ಲಿ ದೊಡ್ಡ ಮಟ್ಟದಲ್ಲಿ ನೀವು ಕಾರ್ಯಕ್ರಮ ತಗೊಂಡ್ರೆ ಮಾತ್ರನೇ ಡಿ ಸಿ ಮತ್ತು ಎ ಸಿ ತಹಸೀಲ್ದಾರು ಕಿವಿಗಳು ಹಿಂಡಿದಂಗೆ ಆಗ್ತದೆ. ಇಲ್ಲಾಂದ್ರೆ ದಲಿತರಂದ್ರೆ ಕೌಂಟ್ಲೆಸ್, ದಲಿತರಂದ್ರೆ ಅವ್ರಿಗೆ ಕೌಂಟ್ಲೆಸ್ ಬರ್ತಾರೆ, ಪಾಣಿ ಕೊಡ್ತಾರೆ, ಇಲ್ಲ ಆ ಮನವಿ ಪತ್ರ ಕೊಡ್ತಾರೆ, ಹೋಗ್ತಾರೆ ಅಂತಕ್ಕಂಥದ್ದು ಮಾನ್ಯ ದಿನ ಪೇಪರ್ ಅಲ್ಲಿ ಬರ್ತದೆ, ಅಷ್ಟೇ ಆಗೋದು. ದಲಿತರಂದ್ರೆ ಏನು ಅಂತಕ್ಕಂಥದ್ದನ್ನ ಆವಾಗಲೇ ಚಲಪತಿ ಹೇಳ್ತಾ ಇದ್ರು, ಆ ರಕ್ತವನ್ನು ಚೆಲ್ಲುತ್ತೇವೆ ನ್ಯಾಯವನ್ನ ಪಡೆಯುತ್ತೇವೆ ಅಂತ. ಆ ಕಾಲಘಟ್ಟ ಹೋಗಿದೆ ಸ್ವಾಮಿ.
ರಕ್ತ ಚೆಲ್ಲಬೇಕಾದ್ರೆ ನಾನು ಎಷ್ಟು ಮಟ್ಟಿಗೆ ರಕ್ತವನ್ನು ಚೆಲ್ಲೋದಕ್ಕೆ ಎಷ್ಟು ಜನಕ್ಕೆ ಸ್ವಾಭಿಮಾನ ಮತ್ತು ಗೌರವದಿಂದ ಸಾಗುವಳಿ ಚೀಟಿ ಕೊಡಿಸ್ತಾ ಇದ್ದೀನಿ, ಎಷ್ಟು ಜನಕ್ಕೆ ಪಾಣಿ ಕೊಡಿಸ್ತಾ ಇದ್ದೀನಿ, ಮನೆಯಲ್ಲಿರ್ತಕ್ಕಂಥವ್ರಿಗೆ ಶತಾಯ ಗತಾಯ ರಾತ್ರಿ ಹೋಗಿ ನಾವು ಗುಡಿಸಲನ್ನು ಹಾಕ್ತಾ ಇದ್ದೀವಿ. ಆ ಕೆಲಸ ಇವತ್ತು ಅಧಿಕಾರಿಗಳು ಮಾಡ್ತಾ ಇಲ್ಲ, ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನ ಚಾಲೆಂಜ್ ಆಗಿ ನಿಂತ್ಕೊಂಡು ಮಾಡಿಸ್ತಕ್ಕಂಥ ವ್ಯವಸ್ಥೆ ನಿಮ್ಗೆ ಬಂದ್ರೆ ಮಾತ್ರನೇ, ಆ ಧೈರ್ಯ ತಾಕತ್ತು ನಿಮ್ಗೆ ಬಂದ್ರೆ ಮಾತ್ರನೇ ಅಧಿಕಾರಿಗಳು ನಿಮ್ಮ ಮಾತನ್ನ ಕೇಳ್ತಾರೆ.
ಒತ್ತಾಯಿಸಿ ಬೃಹತ್ ಪ್ರತಿಭಟನೆಯನ್ನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಾಗ ಬೇಕಂತಂದ್ರೆ ಸುಮಾರು ಮೂವತ್ತು ವರ್ಷಗಳು ಬೇಕಾಯಿತು ಬರೀ ಜಾಗಕ್ಕೋಸ್ಕರ. ಇನ್ನು ಭವನ ಬೇಕಾದ್ರೆ ನೆಕ್ಸ್ಟ್ ವರ್ಷ ಹೋರಾಟ ಹೋರಾಟ ಮಾಡ್ಬೇಕು, ನಮ್ಗೊಂದು ಅರ್ಥ ಆಗ್ತಾ ಇಲ್ಲ. ಪ್ರತಿಯೊಬ್ಬ ಅಧಿಕಾರಿ ಬರ್ತಾರೆ, ಹೇಳ್ತಾರೆ, ಒಂದೆರಡು ವರ್ಷ ಇರ್ತಾರೆ, ಮತ್ತೆ ಹೊರಟಾಗ್ತಾರೆ. ನಮ್ಗೆ ಒಳ್ಳೆಯವ್ರು ಬೇಕಾಗಲ್ಲ, ಯಾರು ಒಳ್ಳೆಯವರು ನಮ್ಮ ಕೆಲಸ ಯಾರು ಮಾಡ್ಕೋತ ಅವರೇ ನಮ್ಗೆ ಒಳ್ಳೆಯವರು. ಏನು ನಮ್ಮ ಸಾಹೇಬ್ರು ಹೇಳ್ತಾ ಇರ್ತಾರೆ ಅವಾಗ ಅವಾಗ, ನಿಮ್ಮ ಪಂಚಾಯತ್ ಕಡೆಯಿಂದ ನಿವೇಶನ ಬೇಕಾದ್ರೆ ಪಂಚಾಯತ್ ರಿಜಿಸ್ಟರ್ ಮಾಡಬೇಕು, ಆಮೇಲೆ ನಿಮ್ಗೆ ಸೈಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಊರುಗಳಲ್ಲಿ ಗ್ರಾಮಗಳಲ್ಲಿ ಎಲ್ಲರೂ ಮೆಂಬರ್ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಬಡವರ ಪರವಾಗಿ ಯಾರು ಇರೋದಿಲ್ಲ. ಅವರು ಯಾ ಅವ್ರಿಗೆ ಯಾರು ಓಟ್ ಹಾಕಿರ್ತಾರೆ ಅವ್ರ ಪರವಾಗಿರ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ನೊಂದ ದಲಿತರು ಎಲ್ಲೋ ಎಲ್ಲೋಗ್ಬೇಕು? ಸರ್ಕಾರ ಹೇಳುತ್ತೆ ದಲಿತರಿಗೆ, ಬಡವರಿಗೆ, ನಿವೇಶನ ರಹಿತರಿಗೆ ಸರ್ಕಾರದಿಂದ ಕೊಂಡ್ಬಿಟ್ಟು ಜಾಗವನ್ನ ಗುರುತಿಸಿ ಕೊಡ್ತೀವಿ ಅಂತ ಹೇಳ್ತಾರೆ. ಇದುವರೆಗೂ ಇತಿಹಾಸದಲ್ಲಿ ನಾನು ನೋಡಿಲ್ಲ, ಸರ್ಕಾರ ಬಂದು ಅದು ಅಮೌಂಟ್ ಕೊಟ್ಟು ಜಾಗವನ್ನು ಖರೀದಿ ಮಾಡಿ ಬಡವರು ಕೊಟ್ಟಿರ್ತಕ್ಕಂಥ ಇತಿಹಾಸ ನಾವು ಇದ್ರಿಗೆ ನೋಡಿಲ್ಲ. ಊರುಗಳಲ್ಲಿ ಒಂಥರ ನಮಗೆ ವಂಚ ವಂಚನೆ ಮಾಡಿದ್ರೆ ಅದನ್ನ ತಮ್ಮ ಹತ್ರ ಬಂದು, ಸರ್ ನಮ್ಮ ಕಷ್ಟ ಈ ರೀತಿ ಇದೆ, ನಮ್ಗೆ ಮನೆ ಕೊಡಿ, ಜಾಗ ಕೊಡಿ ಅಂತ ಹೇಳಿದ್ರೆ ನೀವು ಒಂದೇ ಒಂದು ಮಾತು ಹೇಳ್ಬಿಡ್ತೀರಾ, ಪಂಚಾಯತ್ ರಿಜಿಸ್ಟ್ರೇಷನ್ ಮಾಡಿದ್ರೆ ಮಾತ್ರ ನಿಮ್ಗೆ ಸೈಟ್ ಕೊಡಕ್ ಬರ್ತದೆ ಅಂತ ಹೇಳ್ಬಿಟ್ಟು. ಟೆಕ್ನಿಕಲ್ ಪ್ರಾಬ್ಲಮ್ ಸರ್ ಊರಲ್ಲಿ ಹಂಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ.
ಇವತ್ತು ನಮ್ಮ ಜಮೀನುಗಳನ್ನ ಇದೇ ಸರ್ಕಾರ ಮಂಜೂರು ಮಾಡಿ ಸಾಗುವಳಿ ಚೀಟಿ, ಪಾಣಿ ಮತ್ತು ಇನ್ನಿತರ ಎಲ್ಲಾ ದಾಖಲೆಗಳನ್ನ ಕೊಟ್ಟಿರ್ತಕ್ಕಂಥ ಜಮೀನನ್ನ ಐವತ್ತು ಅರವತ್ತು ವರ್ಷಗಳಿಂದ ಸ್ವಾಧೀನ ಅನುಭವದಲ್ಲಿರ್ತಕ್ಕಂಥ ಜಮೀನುಗಳನ್ನ ಏಕಾಏಕಿ ಬಂದು ನಮ್ಮ ಜಮೀನುಗಳನ್ನ ಕಿತ್ಕೊಳ್ತಾ ಇದ್ದಾರೆ ಅರಣ್ಯ ಇಲಾಖೆಯವರು. ಇದನ್ನ ಪ್ರಶ್ನೆ ಮಾಡಿದ್ರೆ ಬಡ ಜನರ ಮೇಲೆ ಕೇಸುಗಳಾಕಿ ಕಾನೂನು ರೀತಿಯಲ್ಲಿ ಕೋರ್ಟ್ ಹೋಲಿಸ್ತಕ್ಕಂಥ ಕೆಲಸವನ್ನ ಅರಣ್ಯಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕಾಗಿರ್ತಕ್ಕಂಥ ಕೈಗೊಳ್ಳಬೇಕಾಗಿರ್ತಕ್ಕಂತಹ ತಾಲೂಕಿನ ಜನಪ್ರತಿನಿಧಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಕಾಟಾಚಾರಕ್ಕೆ ಅವರನ್ನ ಕರೆಸಿ ಹಂಗ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟು ಕೈ ತೊಳ್ಕೊತಾ ಇದ್ದಾರೆ. ಹಾಗಾದ್ರೆ ನಮ್ಮ ಪಾಡೇನು, ನಮ್ಮ ಗತಿ ಏನು? ನಾವು ಅದೇ ಜಮೀನನ್ನ ನಂಬ್ಕೊಂಡು ನಮ್ಮ ಕುಟುಂಬದ ಪೋಷಣೆಯನ್ನು ಮಾಡ್ಕೊಂಡು ಜೀವನ ನಡ್ಸ್ಕೊಂಡು ಬರ್ತಾ ಇದ್ವಿ. ಹಾಗಾದ್ರೆ ನಮ್ಮ ಗತಿಯನ್ನು ನಮ್ಮನ್ನು ಕೇಳೋರು ಯಾರು? ನಮ್ಮ ಕಷ್ಟ ಸುಖವನ್ನ ವಿಚಾರಿಸೋರು ಯಾರು? ಯಾರು ಇಲ್ಲ. ಹಾಗಾಗಿ ಈ ತರಹ ಇನ್ನೂ ಅನೇಕ ಸಮಸ್ಯೆಗಳು ಈ ಪಾಂಪ್ಲೆಟ್ ಅಲ್ಲಿ ಹಾಕಿದ್ದೇವೆ. ಇದನ್ನ ಹಿರಿಯರು ಹಂತ ಹಂತವಾಗಿ ಮಾತಾಡ್ತಾ ಎಲ್ಲ ಗೊತ್ತಾಗುತ್ತೆ. ಈ ರೀತಿಯ ಅನೇಕ ರೀತಿಯ ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ.
ಅಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಆದರೆ ಶಿಕ್ಷಣಕ್ಕೆ ನಿಜ ಹೇಳ್ತೀನಿ, ಇವತ್ತಿಗೂ ನನಗೆ ತುಂಬ ಬೇಸರ ಸಂಗತಿ ಏನು ಅಂದರೆ, ಇವತ್ತು ಶಾಲೆ ಬಿಡೋ ಮಕ್ಕಳು ಜಾಸ್ತಿ ಕಾಲೋನಿಯಿಂದ ನಿಮ್ಮ ಸಮುದಾಯದಲ್ಲಿ. ಯಾಕೆ ಹಿಂಗಾಗ್ತಾ ಇದೆ? ನೀವೆಲ್ಲ ಸಂಘಟನೆಗಳು ಇದ್ದೀರಿ, ಯಾಕೆ ಶಾಲೆ ಬಿಡಿಸ್ತೀರಿ? ನೀವು ಆ ತಂದೆ ತಾಯಿಗಳಿಗೆ ಮನವರಿಕೆ ಮಾಡಿಕೊಡ್ಬೇಕು. ಅದು ಒಂದು ಚಳುವಳಿ ರೀತಿಯಲ್ಲಿ ಆಗದ ಹೊರತು, ಶಿಕ್ಷಣದಲ್ಲಿ ಮೇಲಕ್ಕೆ ಬರ್ದ ಹೊರತು, ನಾವೆಷ್ಟೇ ಈ ರೀತಿ ಮಾಡಿದ್ರು ಕೂಡ ಮೇಲಕ್ಕೆ ಬರಕ್ಕೆ ಸಾಧ್ಯ ಇಲ್ಲ. ದಯಮಾಡಿ ನಾನು ಕೈ ಜೋಡಿಸಿ ಮುಗಿ ಕೇಳ್ಕೊಂತೀನಿ, ನೀವು ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಶಾಲೆಗಳಿಗೆ ಶಾಲೆಯ ಮಕ್ಕಳು ಶಾಲೆ ಬಿಡದಿದ್ದಂತೆ ನೋಡ್ಕೊಳ್ಳಿ. ಅಟ್ಲೀಸ್ಟ್ ಅವನು ಡಿಗ್ರಿ ಮಾಡ್ಕೊಂಡ್ರೆ ಅವನು ಏನೋ ಜೀವನ ಮಾಡ್ಕೊಂತಾನೆ. ಓದಿಲ್ಲ ಅಂದ್ರೆ ಏನ್ ಮಾಡ್ತಾನೆ? ಕುಡಿ ಎತ್ತ ಚಡಕ್ಕೆ ಹೋಗ್ತಾನೆ, ಅಲ್ಲೇನೋ ಕೂಲಿ ಮಾಡ್ಕೊಂಡು ಅಲ್ಲೇ ಕುಡಿತಾ ಆಗ್ತದೆ. ಮತ್ತೆ ಅವನು ಸೋಷಿಯಲಿ ಸಾಮಾಜಿಕವಾಗಿಯೂ ಹಿಂದುಳಿತಾನೆ. ಈಗ ನೀವೆಲ್ಲ ಸ್ವಲ್ಪ ತಿಳುವಳಿಕೆ ಇದ್ದೀರಾ, ತಾಲೂಕು ಕಚೇರಿವರೆಗೂ ಬರ್ತೀರಾ, ಇನ್ನೂ ತಿಳುವಳಿಕೆ ಇರೋರು ವಿಧಾನಸೌಧವರೆಗೂ ಹೋಗ್ತೀರಾ. ಆದರೆ ಎಷ್ಟು ಜನ ಈ ರೀತಿ ನಿಮ್ಮ ಸಮುದಾಯದಲ್ಲಿ ಅಥವಾ ಬಡತನದಲ್ಲಿರೋರು ಅಥವಾ ಇನ್ನೂ ಸೋಷಿಯಲಿ ಏನೋ ಹಿಂದುಳಿದಿರೋಂಥವ್ರು ಓದಿಲ್ಲ ಅಂದ್ರೆ ಇಲ್ಲಿವರೆಗೂ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ದಯಮಾಡಿ ಇದನ್ನ ನಾನು ಗ್ಯಾರಂಟಿ ಮಾಡ್ತೀನಿ. ನನಗೆ ಕೊನೆಗೆ ನೀವು ಇಷ್ಟೆಲ್ಲ ನೀವು ಡಿಮ್ಯಾಂಡ್ ಕೊಟ್ಟಿದ್ದಕ್ಕೆ ನಾನೊಂದು ನಿಮಗೆ ಮನವಿ ಮಾಡ್ತಾ ಇದ್ದೀನಿ, ಶಿಕ್ಷಣಕ್ಕೆ ಒತ್ತಿಗೆ ಕೊಡಿ.